ನಮಸ್ಕಾರ ಸ್ನೇಹಿತರೆ, kannadiga channel YTಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಕರ್ನಾಟಕ ರಾಜ್ಯ ರಾಜಕಾರಣದ ಒಂದು ಮಹತ್ವವಾದಂಥ ಒಂದು ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗಿದ್ದೇನೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಸಚಿವ ಸಂಪುಟದ ವಿಸ್ತರಣೆ ಹಾಗೂ ಮುಖ್ಯಮಂತ್ರಿಗಳ ಬದಲಾವಣೆಯ ಕೂಗು ಬಲು ಜೋರಾಗಿ ನಡೀತಾ ಇರೋದು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಹೀಗಿರುವಾಗ ಈಗ ಸಿದ್ದರಾಮಯ್ಯನವರು ಹಾಗೂ CM ಸಿದ್ದರಾಮಯ್ಯನವರು ಹಾಗೂ KPCC ಅಧ್ಯಕ್ಷರು ಆಗಿರ್ತಕ್ಕಂಥ DK Shivakumar ಅವರು ದಿಲ್ಲಿಯಲ್ಲಿ ಬೀಡು ಬಿಟ್ಟಿರ್ತಕ್ಕಂಥ ವಿಷಯ ಹಾಗೂ ಅಲ್ಲಿ ಬಿರುಸಿನ ರಾಜಕೀಯ ಚಟುವಟಿಕೆಗಳು ನಡೀತಾ ಇರ್ತಕ್ಕಂಥ ವರದಿಗಳು ಕೂಡ ಬರ್ತಾ ಇರೋದು ಈಗಿನ ಒಂದು ಸೋಜಿಗಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಹೀಗಿರುವಾಗ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಸಮಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತದೆಯೇ ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಈಗಿನ ಮಟ್ಟಿಗೆ ಅದು ಅಪ್ರಸ್ತುತ ಅನ್ನುವ ವಾತಾವರಣ ಹಾಗೂ ಉತ್ತರ ಸಲೀಸಾಗಿ ಮೂಡಿ ಬರ್ತಾ ಇದೆ. ಅದು ಹೈಕಮಾಂಡ್ದಲ್ಲೂ ಕೂಡ ನಿಚ್ಚಳವಾದಂಥ ಒಂದು ಭರವಸೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀಡಿರ್ತಕ್ಕಂಥ ಒಂದು ಸಂಗತಿ ಅನ್ನುವಂಥ ಭಾವನೆಗಳು ಕೂಡ, ವಿಚಾರಗಳು ಕೂಡ ದಿಲ್ಲಿಯ ರಾಜಕೀಯ ವಲಯಗಳಲ್ಲಿ ಪ್ರತಿಧ್ವನಿಸ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಸಲ ಮುಖ್ಯಮಂತ್ರಿ ಆಗಲೇಬೇಕು, ಈ ಕಳೆದ ಚುನಾವಣೆಯಲ್ಲಿ ನಾನೇ ಅಧ್ಯಕ್ಷನಾಗಿ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಕಾಂಗ್ರೆಸ್ ಪಕ್ಷ ಹಿಡಿಲಿಕ್ಕೆ ಕಾರಣೀಕರ್ತನೆಂದು ತಿಳಿದಿರ್ತಕ್ಕಂಥ DK Shivakumar ಅವರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರ ಒಂದು ಮಾತಿಗೆ ದಿಲ್ಲಿಯ ಕಾಂಗ್ರೆಸ್ ಹೈಕಮಾಂಡ ಈಗ ಮನ್ನಣೆಯನ್ನು ಕೊಟ್ಟಿಲ್ಲ ಅನ್ನುವಂಥ ಮಾತುಗಳು ಕೂಡ ಚರ್ಚಿತವಾಗ್ತಾ ಇರತಕ್ಕಂಥ ಸನ್ನಿವೇಶ. ಹೀಗಿರುವಾಗ ಈ ಒಂದು ಸಂದರ್ಭದಲ್ಲಿ ಅವರು ಅಂದರೆ DK Shivakumar ಅವರು ಮುಖ್ಯಮಂತ್ರಿಯ ಹುದ್ದೆಯ ಒಂದು ಕನಸನ್ನು ಕೈ ಬಿಟ್ಟಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಅವರ ನಡೆ ಏನು ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಅವರು ಯಾವತ್ತೂ ಕೂಡ ಕಾಂಗ್ರೆಸ್ಸಿನ ಒಬ್ಬ ಶಿಸ್ತಿನ ಸಿಪಾಯಿ ಅನ್ನುವಂಥ ಮಾತನ್ನು ಸಾರ್ವತ್ರಿಕವಾಗಿ ಎಲ್ಲರೂ ಒಪ್ಪಿಕೊಳ್ಳುವಂಥದ್ದೇ. ಹಾಗಿರುವಾಗ ಅವರು ತಮಗೆ ಮುಂದಿನ ಸಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದದ್ದನ್ನೇ ಆತಂದರೆ ಆ ಸಲವಾದರೂ ಕೂಡ ನನ್ನನ್ನೇ ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡಬೇಕು ಅನ್ನುವಂಥ ಒಂದು ಪ್ರಬಲವಾದ ಬೇಡಿಕೆಯನ್ನು ಹೈಕಮಾಂಡಿನ ಮುಂದೆ ಇಟ್ಟಿದ್ದಾರೆ. ಜೊತೆಗೆ ಜಲಸಂಪನ್ಮೂಲ ಖಾತೆ ಹಾಗೂ ಅದರ ಜೊತೆಗೆ ಬೃಹತ್ ಬೆಂಗಳೂರು ನಗರಾಭಿವೃದ್ಧಿ ಖಾತೆಯನ್ನು ಕೂಡ ನನಗೇ ನೀಡಬೇಕು ಅನ್ನುವಂಥ ಒಂದು ಪ್ರಬಲ ಒತ್ತಾಯವನ್ನು ಕೂಡ ಹೈಕಮಾಂಡಿನ ಮುಂದೆ ಇಟ್ಟಿರುವುದು ಕೂಡ ಸ್ಪಷ್ಟ. ಹೀಗಿರುವಾಗ ಅದಕ್ಕೆ ಹೈಕಮಾಂಡು ಯಾವ ರೀತಿ ಸ್ಪಂದಿಸುತ್ತದೆ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ. ಹೀಗಿರುವಾಗ ಈ ಸಲ ಸುಮಾರು 12ರಿಂದ 13 ಜನ ಸಚಿವರನ್ನು ಕೈಬಿಟ್ಟು ಹೊಸಬರನ್ನು ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳುವ ಒಂದು ನಿರ್ಣಯವನ್ನು ಹೈಕಮಾಂಡ್ ಈಗಾಗಲೇ ಮಾಡಿದೆ. ಅದರ ಒಂದು ಮುನ್ನೋಟದ ಪ್ರಕಾರ ಸಿದ್ದರಾಮಯ್ಯನವರಿಗೆ, CM ಸಿದ್ದರಾಮಯ್ಯನವರಿಗೆ ನೀವು ಸಚಿವ ಸಂಪುಟದ ಆಕಾಂಕ್ಷಿಗಳ ಪಟ್ಟಿಯನ್ನು ನಮಗೆ ತಂದು ಕೊಡ್ರಿ, ಯಾರನ್ನು ಕೈ ಬಿಡ್ತೀರಿ ಅದಕ್ಕೆ ಕಾರಣಗಳೇನು ಹಾಗೂ ಯಾರನ್ನು ತೆಗೆದುಕೊಳ್ತೀರಿ ಅದಕ್ಕೆ ಕಾರಣಗಳೇನು ಅನ್ನುವುದನ್ನು ನಮ್ಮ ಮುಂದೆ ನೀವು ಪ್ರಸ್ತಾಪ ಮಾಡಿರಿ, ಆಮೇಲೆ ನಾವು ಒಪ್ಪಿಗೆಯನ್ನು ಕೊಡ್ತೀವಿ, ನೀವು ಸಚಿವ ಸಂಪುಟವನ್ನು ಪುನರಚನೆ ಮಾಡಲಿಕ್ಕೆ ನಮ್ಮ ಅಭ್ಯಂತರವೇನೂ ಇಲ್ಲ ಅನ್ನುವಂಥ ಒಂದು ಗ್ರೀನ್ ಸಿಗ್ನಲನ್ನು ಕೂಡ CM ಅವರಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ನೀಡಿರ್ತಕ್ಕಂಥದ್ದು. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ ಪ್ರಬಲ ರಾಜಕೀಯ ಒಂದು ಶಕ್ತಿ ಬೆಳಗಾವಿ ಜಿಲ್ಲೆಯಲ್ಲಿ, ಅದು ಕೂಡ ಜಾರಕಿಹೊಳಿ ಸಾಹುಕಾರದ್ದು. ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷತೆಯ ಗಾದೆಯ ಮೇಲೆ ಕಣ್ಣಿಟ್ಟಿರ್ತಕ್ಕಂಥದ್ದು ಮತ್ತು ಅದಕ್ಕೆ ತನ್ನದೇ ಆದಂಥ ಒಂದು ಒತ್ತಡವನ್ನು ಕೂಡ ಹೈಕಮಾಂಡಿನ ಮೇಲೆ ತರ್ತಿರ್ತಕ್ಕಂಥದ್ದು ಕೂಡ ಸತ್ಯ. ಹೀಗಿರುವಾಗ ಈ ಸಮಯದಲ್ಲಿ ಸತೀಶ್ ಜಾರಕಿಹೊಳಿಯವರು KPCCಯ ಅಧ್ಯಕ್ಷ ಸ್ಥಾನ ಹಾಗೂ ಅದರ ಜೊತೆಗೆ ಇನ್ನೂ ಪ್ರಬಲವಾದಂಥ ಸಚಿವ ಸ್ಥಾನದ ಆಕಾಂಕ್ಷಿಗಳು ಆಗಿದ್ದಾರೆ ಅನ್ನುವಂಥ ಪ್ರಬಲ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಪ್ರಕಾಶ್ ಖಂಡ್ರೆ ಅವರು ಕೂಡ ಈಗ ಅವರು KPCC ಅಧ್ಯಕ್ಷತೆಯ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗೇನಾದರೂ ಪೈಪೋಟಿ ನಡೆದರೆ ಈ ಸಲ ಖಂಡಿತವಾಗಿಯೂ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ KPCCಯ ಅಧ್ಯಕ್ಷತೆಯ ಸ್ಥಾನ ಖಂಡಿತವಾಗಿಯೂ ಈ ಸಲ ಅವರಿಗೆ ಸಿಕ್ಕೇ ಸಿಗುತ್ತದೆ ಅನ್ನುವಂಥ ಭಾವನೆಯೂ ಕೂಡ ಬಂದಿರತಕ್ಕಂಥದ್ದು. ಅದು ಕೂಡ ಹೆಚ್ಚಿನ ಒಂದು ಚರ್ಚೆಗೆ ಒಳಪಟ್ಟಿರ್ತಕ್ಕಂಥದ್ದು. ಜೊತೆಗೆ ಅದಕ್ಕೆ ಹೈಕಮಾಂಡ್ ಕೂಡ ಈಗಾಗಲೇ ಅದಕ್ಕೆ ಅಸ್ತು ಅಂದಿದೆ ಅನ್ನುವಂಥ ವಿಚಾರಗಳು ಕೂಡ ದಿಲ್ಲಿಯ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯಿಂದ ಸಚಿವ ಸಂಪುಟವನ್ನು ಸೇರ್ತಕ್ಕಂಥ ಯಾರು ಮತ್ತು ಅವರ ಆಮೇಲೆ ಅವರನ್ನು ಯಾರನ್ನು ಕೈ ಬಿಡ್ತಾರೆ ಅನ್ನುವಂಥ ಪ್ರಶ್ನೆಗಳು ಇದ್ದಾಗ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಖಾತೆಯ ಜೊತೆಗೆ ಇನ್ನೂ ಉನ್ನತವಾದಂಥ ಒಂದು ಸಚಿವ ಸ್ಥಾನದ ಖಾತೆಯೂ ಕೂಡ ಸಿಗುವಂಥ ಎಲ್ಲ ಸಂಭವಗಳು ಕೂಡ ಇವೆ. ಅದರ ಜೊತೆಗೆ ಅಧ್ಯಕ್ಷತೆಯ ಸ್ಥಾನವೂ ಕೂಡ ಲಭಿಸುವ ಒಂದು ಸಂಭವ ಇದೆ. ಜೊತೆಗೆ ಅಥಣಿಯ ಸಾಹುಕಾರರಿಗೂ ಕೂಡ ಈ ಸಲ ಖಂಡಿತವಾಗಿಯೂ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗುವ ಎಲ್ಲ ಲಕ್ಷಣಗಳು ಕೂಡವೆ. ಯಾಕಂದರೆ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದಾಗಲೇ ಅವರಿಗೆ ಮಂತ್ರಿ ಸ್ಥಾನವನ್ನು ನೀಡುವುದಾಗಿ ಕಾಂಗ್ರೆಸ್ ಹೈಕಮಾಂಡ್ ಭರವಸೆಯನ್ನು ನೀಡಿತ್ತು. ಆಗ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೊಮ್ಮೆ ನಿಮಗೆ ಅವಕಾಶವನ್ನು ನೀಡ್ತೀವಿ, ನೀವು ಸುಮ್ಮನೆ ಇರ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ ಲಕ್ಷ್ಮಣ್ ಸವದಿಯವರು ಸುಮ್ಮನೆ ಆಗಿದ್ದರು. ಆದರೆ ಈ ಸಲ ಅವರಿಗೆ ಹೈಕಮಾಂಡು ಖಂಡಿತವಾಗಿಯೂ ನಿಮಗೆ ಮಂತ್ರಿ ಸ್ಥಾನದಲ್ಲಿ ನಿಮಗೆ ಸ್ಥಾನ ಇದೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ತಿಳಿಸಿದೆ. ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಅವರ ಒಂದು ಹೆಸರನ್ನು ಪ್ರಸ್ತಾವನೆ ತಮ್ಮ ಒಂದು ಪಟ್ಟಿಯಲ್ಲಿ ಸೇರಿಸಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಮಂತ್ರಿಮಂಡಳ, ಈ ಮಂತ್ರಿಮಂಡಲದಲ್ಲಿ ಅವರು ಈ ಸಲ ಅವರನ್ನು ಕೈ ಬಿಡಲಾಗ್ತದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಆದರೂ ಕೂಡ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಹೈಕಮಾಂಡದ ಮಟ್ಟದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಉಳಿಸಿಕೊಳ್ಳಲಿಕ್ಕೆ ಹರಸಾಹಸ ಪಡ್ತಾ ಇದ್ದರೂ ಕೂಡ ಹೈಕಮಾಂಡ್ ಅದಕ್ಕೆ ಬಗ್ಗಿಲ್ಲ ಅನ್ನುವಂಥ ವಿಷಯಗಳು ಚರ್ಚಿತವಾಗ್ತಾ ಇವೆ. ಹಾಗೂ ಅದು ಕೂಡ ಅಷ್ಟೇ ದಿಟವಾಗಿದೆ, ಸತ್ಯವಾಗಿದೆ ಅನ್ನುವಂಥ ಉತ್ತರಗಳು ಕೂಡ ಸಿಗ್ತಾ ಇವೆ. ಜೊತೆಗೆ ಬೆಳಗಾವಿಯ ಇನ್ನೊಬ್ಬ ಬೆಳಗಾವಿ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥವರು ಹಾಗೂ 3 ಸಲ ಶಾಸಕರಾಗಿ ಆಯ್ಕೆಯಾಗಿ ಹಿರಿಯ ಕಾಂಗ್ರೆಸ್ಸಿಗರಾಗಿ ಹಾಗೂ ಉನ್ನತ ಒಂದು ಮಟ್ಟದಲ್ಲಿ ತನ್ನ ಪ್ರಭಾವವನ್ನು ಹೊಂದಿರತಕ್ಕಂಥ ರಾಮದುರ್ಗದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣವರಿಗೂ ಕೂಡ ಈ ಸಲ ಸಚಿವ ಸಂಪುಟದಲ್ಲಿ ಸ್ಥಾನ ಖಚಿತ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಸಿದ್ದರಾಮಯ್ಯನವರು ಈಗಾಗಲೇ ಅವರ ಹೆಸರನ್ನು ಕೂಡ ಪಟ್ಟಿಯಲ್ಲಿ ಸೇರಿಸಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಸ್ಪಷ್ಟವಾಗಿ ಗೋಚರಿಸ್ತಾ ಇವೆ. ಹೀಗಿರುವಾಗ ಬೆಳಗಾವಿ ಜಿಲ್ಲೆ ಮತ್ತೊಮ್ಮೆ ರಾಜ್ಯದ ರಾಜಕಾರಣದಲ್ಲಿ ತನ್ನ ಅಸ್ತಿತ್ವವನ್ನು ಹಾಗೂ ತನ್ನ ಒಂದು ಪ್ರಭಾವವನ್ನು, ಪ್ರಭಾವಳಿಯನ್ನು ಈಗ ನಿರ್ಮಾಣ ಮಾಡಿರುವುದಂತೂ ಸತ್ಯ. ಹೀಗಿರುವಾಗ ಮುಂಬರುವ ದಿನಗಳಲ್ಲಿ ಲಕ್ಷ್ಮಣ ಸವದಿ ಹಾಗೂ ಜಾರಕಿಹೊಳಿಯವರ ಕುಟುಂಬದ ನಡುವೆ ನಡೆದಿರ್ತಕ್ಕಂಥ ಆ ಒಂದು ಯಾದವಿ ಕಲಹದ ಮಟ್ಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂಥ ವಿಚಾರಗಳು ಕೂಡ ಪ್ರತಿಧ್ವನಿಸ್ತಾ ಇವೆ. ಹೇಗಿದ್ದರೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಹಿರಿಯ ಸಹೋದರರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರು ಅಥಣಿಯಲ್ಲಿ ಕೈಯಾಡಿಸ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಮುಂಬರುವ ದಿನಗಳಲ್ಲಿ ರಣರೋಚಕ ಒಂದು ರಾಜಕೀಯ ಅಧ್ಯಾಯಗಳನ್ನು ಕರ್ನಾಟಕದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ನೋಡಬಹುದಾಗಿದೆ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿರುವುದಂತೂ ಸತ್ಯ. ಹೀಗಿರುವಾಗ ಬೆಳಗಾವಿ ಜಿಲ್ಲೆಗೆ ಮತ್ತೊಮ್ಮೆ ರಾಜ್ಯ ಮಟ್ಟದಲ್ಲಿ ತನ್ನ ಘನತೆ ಗಾಂಭೀರ್ಯವನ್ನು ಹೆಚ್ಚಿಸಿಕೊಳ್ಳಲು, ರಾಜಕೀಯದಲ್ಲಿ ತನ್ನ ಚಕ್ರಾಧಿಪತ್ಯವನ್ನು ಮೆರೆಯಲು ಒಂದು ಸುಯೋಗ ಈಗ ಒದಗಿ ಬಂದಿದೆ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿರುವುದಂತೂ ಸತ್ಯ ಅನ್ನುವಂಥ ಮಾತನ್ನು ಹೇಳುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ವಿನಂತಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.